ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಫ್ರೈಡೇ ವ್ಲಾಗ್ ಇದು. ಫ್ರೈಡೇ ಆಗಿರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಅವತ್ತು ಹಾಫ್ ಡೇ ಸ್ಕೂಲ್ ಇತ್ತು. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಮಂತ್ ಎಂಡಲ್ಲಿ ಹಾಫ್ ಡೇ ಇತ್ತಲ್ಲ, ಸೊ ಹಾಗಾಗಿ ಮಕ್ಕಳನ್ನು ಕರ್ಕೊಂಡು ಹಾಗೆ ಬರ್ತಾ ಟೆಂಪಲಿಗೆ ಹೋಗೋಣ, ಇವತ್ತು ಫ್ರೈಡೇ ಅಲ್ವಾ ಅಂದ್ಕೊಂಡು, ನವರಾತ್ರಿ ನಡೀತಾ ಇತ್ತಲ್ವ ಅವಾಗ. ಸೊ ಹಾಗಾಗಿ ಇದು ತುಂಬ ಲೇಟ್ ವಿಡಿಯೋ. ಅವ್ರನ್ನ ಕರ್ಕೊಂಬರಕ್ಕೆ ಮುಂಚೆ ನಾನು ಕೂಡ ರೆಡಿಯಾಗಿ ಹೊರಟಿದ್ದೆ. ರೆಡಿಯಾಗಿ ಹೊರಟಿದ ತಕ್ಷಣ ಅಲ್ಲಿ ನಾವು ಸೊಲ್ಲಾಪುರದಮ್ಮ ದೇವಸ್ಥಾನಕ್ಕೆ ಯಾವಾಗಲೂ ನವರಾತ್ರಿಗೆ ಸ್ಪೆಷಲ್ಗೆ ಅಂತ ಹೋಗ್ತಾ ಇರ್ತೀವಿ. ಸೊ ಅಲ್ಲಿ ದೇವಸ್ಥಾನನೆಲ್ಲ ಮುಗಿಸ್ಕೊಂಡು ಅಲ್ಲೇ ನನ್ನ ಹಸ್ಬೆಂಡ್ ಇನ್ಫಾರ್ಮ್ ಮಾಡಿದ್ರು, ಇಲ್ಲಿ ಒಂದು ದೇವಸ್ಥಾನ ಇದೆ ನೋಡು, ಚೆನ್ನಾಗಿ ಅಣ್ಣಮ್ಮನ್ನು ಕೂರಿಸಿದ್ದಾರೆ, ಅದ್ರ ಜೊತೆ ಗಣಪನ್ನು ಕೂರಿಸಿದ್ದಾರೆ, ನೋಡ್ಕೊಂಡು ಹೋಗು ಅಂತ ಹೇಳಿದ್ರು. ಅದೇ ಪಕ್ಕದ ರೋಡಲ್ಲೇ ಇತ್ತು. ಸೊ ಹಂಗಾಗಿ ಆ ದೇವಸ್ಥಾನನೂ ನೋಡ್ಕೊಂಬಂದೆ. ಅಲ್ಲಿರೋರೆಲ್ಲ ಲಲಿತ ಸಹಸ್ರನಾಮ ಎಲ್ಲ ಹೇಳ್ತಾಯಿದ್ರು, ಚೆನ್ನಾಗಿತ್ತು. ದೇವಿನೂ ತುಂಬ ಚೆನ್ನಾಗಿ ಕೂರಿಸಿದ್ರು. ಅದನ್ನೆಲ್ಲ ನೋಡ್ಕೊಂಡು ಬಂದು ಮನೆಗೆ ಹೋದೆ.
ಬಟ್ ಇದು ಚೆನ್ನಾಗಿದೆ ಅಂತ ನಾನು ಕೊಟ್ಟೆ.
ಮತ್ತು ಆ್ಯಸ್ ಯೂಶುವಲ್ ನನ್ನ ಸ್ವಲ್ಪ ಕೆಲಸ, ಮನೇಲಿ ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಈವ್ನಿಂಗು
ಬೆಳಿಗ್ಗೆನೆ ಬಂದಿತ್ತು, ಮಾಡಿಸಿರೋದು. ಬ್ಯೂಟಿಫುಲ್ ಇದೆ. ಇಲ್ಲ, ಸೇಮ್ ಇದೆ. ಅದು ಎಷ್ಟು ಉದ್ದ ಇದೆ ಅಷ್ಟೇ ಉದ್ದ ಇದೆ ಚೈನ್ ಅದನ್ನು.
ನಿಂಗೆ ಒಂಥರ ಜಾಸ್ತಿ ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಚೆನ್ನಾಯ್ತಾ?
ಇಲ್ಲ, ಅದು ಚೆನ್ನಾಗಿದೆ, ಅದಕ್ಕೆ ಕೊಟ್ಟೆ.
ಆಫೀಸ್ಗೆ ಹೋಗ್ಬೇಕು ತಪ್ಪೋದು.
ಯಾಕೆ?
ಕೆಲ್ಸಕ್ಕೆ ಹೋಯ್ತಾರಲ್ಲ.
ಹೋಗ್ಲಿ.
ಕಸ್ಟಮರ್.
ಮಾಡಿ ಸರ್, ಏನು ಕಂಪ್ಲೇಂಟ್ ಇಲ್ಲ. ಕಣ್ಣಿಗೆ ಬೀಳುತ್ತ ಸರ್? ನಾಳೆ ಕಿತ್ಕೊಂಡು ಹೋಗ್ತಾರ?
ಇದು
ನಾನ್ ಚಿನ್ನ ನಾನು ಯೂಸ್ ಮಾಡಲ್ಲ. ಬುದ್ಧಿವಂತರು ಇಲ್ಲ, ಮುಂಚೆಯಿಂದಾನು ಒಂಥರ ನೋಡಿ, ಲೈಟ್ ವೇಟ್ ವಾಚ್, ಲೈಟ್ ವೇಟ್. ನಮಗೆ ಅದು ಹೆವಿ ಸ್ವಲ್ಪ ಇಷ್ಟ ಇಲ್ಲ.
ನಮ್ಮಮ್ಮಂಗೆ ಒಂದು ಸ್ವಲ್ಪ ಒಡವೆ ತರೋದಿತ್ತು.
ಇಲ್ಲ, ಎಲ್ರು ಹಾಕ್ತಾರೆ ನೋಡಿ, ಹುಡುಗರು ಹಾಕಿಲ್ವಂದ್ರೆ ಎಲ್ರು ಹಾಕ್ತಾರೆ, ನಾನು ಹಾಕಲ್ಲ ಅಷ್ಟೇನೆ.
ಹಾಗಾಗಿ ಜ್ಯುವೆಲರಿ ಶಾಪ್ಗೆ ನಾನು, ನನ್ನ ಹಸ್ಬೆಂಡು, ನನ್ನ ಫ್ರೆಂಡ್, ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡು, ಅವ್ರ ವೈಫು, ನಮ್ಮಮ್ಮ ಎಲ್ಲರೂ ಹೊರಟು ಜ್ಯುವೆಲರಿ ಶಾಪ್ಗೆ.
ಬೇಜಾರಿಲ್ಲ, ಮುಂಚೆಯಿಂದ ಏನೋ.
ಜ್ಯುವೆಲರಿ ಶಾಪಿಗೆ ಬಂದು ನಮ್ಮಮ್ಮಂದು ಆಲ್ರೆಡಿ ಒಡವೆನೆಲ್ಲ ನಾವು ಮಾಡೋಕೆ ಕೊಟ್ಟಿದ್ದು, ಅದೆಲ್ಲ ಇವತ್ತು ರಿಸೀವ್ ಮಾಡ್ಕೊಳ್ಳೋದಿತ್ತು.
ಇದಕ್ಕೆ 0.5% ಹಾಕ್ಬೇಡಿ ದಯವಿಟ್ಟು. ಇದರ ಫ್ಯಾನ್ಸಿ ಐಟಮ್
ಶುಕ್ರವಾರ ಆಗಿರೋದ್ರಿಂದ ಇವತ್ತೇ ತೊಗೊಳ್ಳೋಣ, ನಮ್ಮಮ್ಮನ ಬಹುದಿನಗಳ ಕನಸು ನನಸಾಯಿತು ಅಂತಲೇ ಹೇಳ್ಬೋದು.
ಇದು ಫ್ಯಾನ್ಸಿ ಐಟಮ್
ನಮ್ಮಮ್ಮ ತುಂಬ ವರ್ಷದಿಂದನೂ ಮಾಂಗಲ್ಯ ಚೈನ್ ಮಾಡಿಸ್ಕೋಬೇಕು, ಎರಡೆಳೆ ಮಾಂಗಲ್ಯ ಚೈನ್ ಮಾಡಿಸ್ಕೋಬೇಕು ಅಂತ ನಮ್ಮಪ್ಪನ ಕೇಳ್ತಾನೇ
ಏನಾಗ
ಕೆಜಿಗೆ ಎಷ್ಟು ಬರುತ್ತೆ ಅಂತದೆ.
ಇದ್ದರು. ಏನು ನೀನು ಯಾವಾಗಲೂ ನನ್ನ ಮಾಂಗಲ್ಯ ಚೈನ್ ಕೊಡಿಸ್ಲೇ ಇಲ್ಲ, ಎಷ್ಟು ಸಲ ಕೇಳಬೇಕು ಅಂತ.
तो पुराना का 2,16,815 है। कितना?
ಸರಿ ಅಂತೂ ಇಂತೂ ಆ ಗಳಿಗೆ ಬಂತು. ನಮ್ಮಪ್ಪ ತಗೋತಾ ಇರಿ, ನೀವು ರಿಸೀವ್ ಮಾಡ್ಕೊಳ್ಳಿ ಅಂತೆಲ್ಲ ಎಲ್ಲ ಅಮೌಂಟೆಲ್ಲ ಪೇ ಮಾಡಿದ್ದು. ನೀವು ರಿಸೀವ್ ಮಾಡ್ಕೋತೀರಿ, ನಾನು ಬರ್ತೀನಿ ಅಂತ ಹೇಳಿದರು. ಅವರು ಕೂಡ ನಮ್ಮ ಜೊತೆ ಬಂದು ಜಾಯ್ನ್ ಆದರು. ನಮ್ಮದೆಲ್ಲ ತೊಗೊಂಡೆಲ್ಲ ಆಯಿತು. ನಮ್ಮಪ್ಪ ಗೊತ್ತಿಲ್ಲ ಅವರು ಮೈಂಡ್ಸೆಟ್ ಹೆಂಗೆ ಅಂದರೆ ಇಮ್ಮಿಡಿಯೇಟ್ ಅವ್ರದ್ದು ಯಾವುದು ಪ್ಲ್ಯಾನ್ ಇರೋಲ್ಲ, ಪ್ರೀ ಪ್ಲ್ಯಾನ್ ಅಂತೂ ಇರೋದೇ ಇಲ್ಲ. ಸೊ ಹಾಗಾಗಿ ಇಮ್ಮಿಡಿಯೇಟ್ ಬಂದರು. ನನ್ನ ಚೈನು ಅವ್ರು ಹಾಕ್ಕೊಂಡಿರೋ ಚೈನು ಕೂಡ, ಇಲ್ಲ ನನಗೂ ಒಂದು ಬೇರೆ ಚೈನ್ ಕೊಡಿ, ಇದು ತುಂಬ ಲೂಸ್ ಆಗಿದೆ ಅಂದರೆ ಅವ್ರದ್ದು ಜಗ್ ಬಿಟ್ಟು ಬೀಳುತ್ತೆ ಅಂತಾರಲ್ಲ, ಸ್ವಲ್ಪ ಲೂಸ್ ಆಗಿತ್ತು. ಹಾಗಾಗಿ ಚೈನ್ನ ಬೇರೆ ತೊಗೋತೀನಿ ನಾನು ಕೂಡ ಅಂತ ಹೇಳಿ ಹಾಕಿದ್ರು. ಒಂದು ಟೈಮ್ ಬೇಡ ಅನಿಸ್ತಿತ್ತು, ಇನ್ನೊಂದು ಟೈಮ್ ತೊಗೊಳ್ಳೋಣ ಅಂದ್ಕೋತಿದ್ರು. ನಾನು ಬೇಡ ಬಿಡಪ್ಪ, ಈಗ ಇದೆಲ್ಲ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅಂದ್ಕೊಂಡಿದ್ದು, ಅಮೌಂಟ್ ಪ್ರಾಬ್ಲಮ್ಮು ಅಂತ.
ಸರಿ, ಇಲ್ಲ ಬೇಡ, ತೊಗೊಂಡೇ ಬಿಡ್ತೀನಿ ನಾನು, ಬೇಕು ಅಂತ ಹೇಳಿ ನಮ್ಮಪ್ಪನೂ ಅವ್ರ ಚೈನ್ ಹಾಕಿ ಇನ್ನೊಂದು ಸ್ವಲ್ಪ ಅಮೌಂಟ್ ಹಾಕಿ ಅವರು ಒಂದು ಚೈನ್ ತೊಗೊಂಡ್ರು. ಯಾವ ಚೈನು ಏನು ಅಂತ ತೋರಿಸ್ತಿದ್ದೀನಿ ನೋಡಿ ಇದು. ಆನ್ the way ಅವ್ರನ್ನೂ ಕೂಡ ಕರ್ಕೊಂಡು ನಾವು ಆ್ಯಸ್ ಯೂಶುವಲ್ ನಾವು ಹೋಟೆಲಿಗೆ ಬಂದು ರೀಚ್ ಆದೋ. ರೀಚ್ ಆಗಿದ ತಕ್ಷಣ ನಮ್ಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು. ಆ್ಯಕ್ಚುಲಿ ಇದರಲ್ಲಿ ನನ್ನ ಮಗಳು ಇಲ್ಲ. ಯಾಕೆ ಅಂದರೆ ನಾನು ನಿಮ್ಗೆ ಹೇಳಿದ್ನಲ್ಲ, ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ, ನನ್ನ ಮಗಳು ಊರಲ್ಲಿ ಇದ್ರದ್ರಿಂದ ಅವಳು ಇಲ್ಲಿಗೆ ಬರೋಕ್ಕಾಗಿರಲಿಲ್ಲ. ಅವ್ರ ಮಗನೂ ಒಬ್ಬ ಊರಲ್ಲಿದ್ದ, ಹಾಗಾಗಿ ಅವ್ರ ಮಗನೂ ಒಬ್ಬ ಬಂದಿರಲಿಲ್ಲ. ಇಬ್ಬರು ಮಿಸ್ ಆಗಿದ್ದರು. ನಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಎಲ್ಲ ಹೋದರು ಔಟಿಂಗ್ ಹೋಗೋಣ ಅಂದ್ಕೊಂಡು. ಸೊ ಇಲ್ಲೇ ಒಂದು ಊಟ ಮಾಡ್ಕೊಂಡು ಮುಗಿಸ್ಕೊಂಡು ಹೊರ್ಟೋಗೋಣ ಮನೆಗೆ. ಲೇಟು ಆಗಿತ್ತು. ನಾವು ಒಡವೆ ಅಂಗಡಿಗೆ ಹೋದರೆ ಗೊತ್ತಲ್ಲ, ಸ್ವಲ್ಪ ಲೇಟೇ ಆಯಿತು. ನಾವು ಎಷ್ಟೊತ್ತಿಗೆ ಒಡವೆ ತೊಗೋಬೇಕು ಅಂದ್ಕೊಂಡು ಎಲ್ಲ ಒಡವೆ ಎಲ್ಲ ತೊಗೊಂಡು ಮುಗಿಸ್ಕೊಂಡು ಮನೇಲಿ ಇಟ್ಬಿಟ್ಟು, ನಾವು ನಮ್ಮ ಹಸ್ಬೆಂಡ್ ಮನೇಲಿ ಇಟ್ಬಿಟ್ಟು ಬರ್ತಿದ್ರು. ಅಷ್ಟೊತ್ತಿಗೆ ನಾವು ಟ್ಯೂಷನಿಂದ ಮಕ್ಳನ್ನ ಕರ್ಕೊಂಡು ಇಲ್ಲಿ ರೀಚ್ ಆಗ್ತೀವಿ ಅಂತೇಳಿ ಇಲ್ಲಿಗೆ ಬಂದ್ಬಿಟ್ಟು ಏನು ಬೇಕು ಎಲ್ಲ ಆರ್ಡ್ರ್ ಮಾಡ್ತಾಯಿದ್ದೀವಿ. ಅವರು ವೆಜ್ಜಲ್ಲಿ ಪನ್ನೀರು ಮಶ್ರೂಮು ತೊಗೊಂಡ್ರು. ಅವರು ಒಂದು ಪನ್ನೀರ್ ಬಿರಿಯಾನಿ ತೊಗೊಂಡಿದ್ರು. ನಾವು ಕೂಡ ನಾನ್ ವೆಜ್ಗೆ ಆರ್ಡ್ರ್ ಮಾಡಿದ್ವು. ನಾವು ಗಾರ್ಲಿಕ್ಕು, ಚಿಕನ್ನು, ಅದು ಇದು ಗೊತ್ತಲ್ಲ ಮಕ್ಕಳಿದ್ದಾಗ ಅದು ತೊಗೋಬೇಕು ಇದು ತೊಗೋಬೇಕು ಅಂತ. ನನ್ನ ಮಗ ಅಂತೂ ಎಷ್ಟು ಚೂಸಿ ಗೊತ್ತಾ, ನನಗೆ ಹೊಸ ಹೊಸದು ಏನಾದರೂ ಒಂದು ಟ್ರೈ ಮಾಡಬೇಕು ಅಂತ ಹೊಸ ಹೊಸದು ತೊಗೊಂಬಿಡ್ತಾನ. ಅದು ತೊಗೊಳೋದು ಒಂದು ಹೆಂಗಿರುತ್ತೆ ಅಂದರೆ ಆ ಟೇಸ್ಟ್ನ ಮಾಡೋಕ್ಕಾಗಲ್ಲ, ಆ ಥರ ಇರುತ್ತೆ. ನಮಗೇನು ಅಷ್ಟೊಂದು ಇಷ್ಟ ಆಗಲ್ಲ ಮಗನ ಟೇಸ್ಟು. ಮಗ ಸರಿ ಇದನ್ನು ತೊಗೋಬೇಕು, ಬೋನ್ಲೆಸ್ ಇದೆ ಅಂತ ಏನೋ ಚಿಕನ್ ತೊಗೊಂಡ. ನಾವು ತಂದೂರಿ ತೊಗೊಂಡಿದ್ದು. ನಾವು ಬಿರಿಯಾನಿ, ನಾನು ಎಲ್ಲ ತೊಗೊಂಡು ಊಟ ಎಲ್ಲ ಮುಗಿಸ್ಕೊಂಡು, ಅವ್ರ ಮಕ್ಕಳು ಬಂದಿದ್ರಲ್ಲ ಅಂತ ಗೊತ್ತಲ್ಲ, ಹೋಟೆಲಲ್ಲಿ ಬಲೂನ್ಸ್ ಎಲ್ಲ ಕೊಟ್ಟರು, ಮಕ್ಕಳೆಲ್ಲ ಆಟ ಆಡ್ತಿ ಎಲ್ಲ ಮುಗಿಸ್ಕೊಂಡು ಡಿನ್ನರ್ ಮುಗಿಸ್ಕೊಂಡು, ನಾವು ಡಿನ್ನರ್ ಮುಗಿಸ್ಕೊಂಡು ಅಟ್ಲೀಸ್ಟ್ ಬರೋ ಅಷ್ಟೊತ್ತಿಗೆ ಮನೆಗೆ ತುಂಬ ಲೇಟೇ ಆಗಿತ್ತು, ಲೇಟ್ ನೈಟೇ ಆಗಿತ್ತು, 10:30 ಹತ್ತತ್ರ ಆಗಿತ್ತು. ನಾವು ಜ್ಯುವೆಲ್ಲರಿ ಶಾಪ್ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಒಂದು ಫೋಟೋ ತೊಗೊಳ್ಳೋಣ ಅಂತ ಫೋಟೋ ತೊಗೋತಾ ಇದ್ದೆ. ನಮ್ಮಪ್ಪ ಯಾಕೋ ಬೇರೆ ಮಧ್ಯಾಹ್ನ ಎಲ್ಲೋ ಲಂಚ್ ಮಾಡಿದ್ದೆ ಅಂದ್ಬಿಟ್ಟು ಊಟ ಮಾಡಲಿಲ್ಲ ಸರಿಯಾಗಿ. ನಾನು ನನ್ನ ಹಸ್ಬೆಂಡ್ ಎಲ್ಲ ಊಟ ಮುಗಿಸ್ಕೊಂಡು ಸರಿ ಅಂದ್ಬಿಟ್ಟು ಬಂದು ಮನೆಗೆ. Thank you for watching. See you the next vlog.